ಇವತ್ತು ಭಾನುವಾರ ಸಂಜೆ ಮತ್ತೆ ನಾವು ದೇವನಹಳ್ಳಿಗೆ ಬಂದಿದ್ದೀವಿ, ದೇವನಹಳ್ಳಿ ಜಾತ್ರೆ ನೋಡೋಕ್ಕೆ. ಶನಿವಾರ ಭಾನುವಾರ 2 ದಿನ ಇತ್ತು. ಸೊ ನಾವು ಭಾನುವಾರ ಬಂದಿದ್ದೀವಿ. ಇನ್ನೂ ಫುಲ್ಲು ಜನ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಬೇಬಿಮ್ಮ ಅಲ್ಲಿ ನೋಡು ಸ್ವಾಮಿ. ಏ ಇಲ್ಲ ಇಲ್ಲ ಇಲ್ಲ.
ನಾವು ಬೇಗನೆ ಹೋದ್ವಿ, ಅಂದರೆ ಒಂದು 2:30 3 ಓ ಕ್ಲಾಕಾಗೆಲ್ಲ ಹೋದ್ವಿ. ಸೊ ಆವಾಗ ದೇವ್ರ ಮೆರವಣಿಗೆ ಅಂದರೆ ಊರಿಂದ ಪಾನಕ ಮಜ್ಜಿಗೆ ಆ ಥರದ್ದೆಲ್ಲ ಕೊಡೋಕ್ಕೆ ಒಂದೊಂದು ಊರಿಂದನೂ ಬರ್ತಾರೆ. ಆ ರಥಗಳೆಲ್ಲ ಹೋಗ್ತಾ ಇತ್ತು. ಸೊ ನಾನಂತೂ ಎಂಜಾಯ್ ಮಾಡ್ತಾಯಿದ್ದೆ. ಆ್ಯಂಡ್ ಬಿಸಿಲು ತುಂಬ ಇರೋದ್ರಿಂದ ವಾಟ್ರ್ ಮೆಲನ್ ತಿನ್ನೋಣ ಅಂತ ಅಲ್ಲಿ ವಾಟ್ರ್ ಮೆಲನ್ ತಿನ್ನೋಕ್ಕೆ ಅಂತ ಹೋದ್ವಿ. ಜಾತ್ರೆಯಲ್ಲಿ ಅಂದರೆ ಈ ಥರ ತುಂಬ ಇರುತ್ತೆ. ಸೊ ತಿನ್ಕೊಂಡು ತಿನ್ಕೊಂಡು ಹೋಗ್ಬೋದು. ಆ್ಯಂಡ್ ಹಾಗೆಯೇ ನಿಮಗೆ ಅಲ್ಲಿ ಪ್ರಸಾದ ಕೂಡ ಕೊಡ್ತಾ ಇರ್ತಾರೆ. ನಾವು ಏನು ಮಿಸ್ ಮಾಡಲ್ಲ, ಹೋಗಿ ನಮ್ಮ ಹಸ್ಬೆಂಡು ಇಸ್ಕೊಂಬಂದು ಕೊಟ್ಟರು. ಯಾವಾಗಲೂ ನಾನೇ ಹೋಗಿ ಇಸ್ಕೊತಿದ್ದೆ, ಬಟ್ ಪ್ರೆಗ್ನೆಂಟ್ ಇರೋದ್ರಿಂದ ತಳ್ಳಾಡ್ತಾರೆ ಅಂತ ಅವರೇ ಇಸ್ಕೊಂಬಂದು ಕೊಟ್ಟರು.
ಏ ಇವ್ನು ಈಸ್ಕೊಡಲ್ಲ ಏನಿಲ್ಲ ಹೋಗ. ನಮ್ಮ ಪಾಪುಗೆ ಪಾಪ್ಕಾರ್ನ್ ಬೇಕಂತೆ. ಜಾತ್ರೆಯಲ್ಲಿ ಅಂದರೆ ಚೆನ್ನಾಗಿರತ್ತೆ, ತಿನ್ಕೊಂಡು ಜಾತ್ರೆ ನೋಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ತಗೊಂತಾ ಇದ್ದೀವಿ. ಈಸ್ಕೋ ಚಿರುಮ. ಹಾ ನಡಿ. ಸೊ ನೋಡಿ ಈ ಥರ ಫ್ಲವರ್ಸ್ ಎಲ್ಲ ಇಕ್ಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಇನ್ನು ಮೊನ್ನೆ ತುಂಬ ಇದೆ. ಕೊಡ ನೀನ್ ಯಾಕರೀ ಮಗು ಹತ್ರ ಕಿತ್ಕೊಂಡು ತಿಂತೀಯಲ್ಲ ರೀ. ಸೊ ನೋಡಿ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಫುಲ್ಲು ಜನ.
ಈ ಥರ ತುಂಬ ಊರುಗಳಿಂದ, ಅಂದರೆ ಒಂದೊಂದು ಊರು ಇರುತ್ತಲ್ಲ, ಆ ಊರುಗಳಿಂದ ಈ ಥರ ಗಾಡಿಗಳಲ್ಲಿ ಪಾನಕ, ಮಜ್ಜಿಗೆ ಮತ್ತು ಕೋಸುಂಬರಿ ಆ ಥರದ್ದೆಲ್ಲ ತೊಗೊಂಡು ಬರ್ತಾರೆ. ಫುಲ್ಲು ಬ್ಯಾಕ್ ಸೈಡೆಲ್ಲ ಇಟ್ಕೊಂಡಿರ್ತಾರೆ. ಆ್ಯಂಡ್ ಊರಿನ ಎತ್ತುಗಳೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಅಲಂಕಾರ ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ. ದೇವ್ರ ಹತ್ರ ಪೂಜೆ ಎಲ್ಲ ಮಾಡಿಸಿ ತೀರ್ಥ ಎಲ್ಲ ಹಾಕಿಸ್ಕೊಂಡ್ಮೇಲೆ ಅಲ್ಲಿ ಓಡಾಡ್ತಾ ಇರ್ತಾರಲ್ಲ ಜಾತ್ರೆಯಲ್ಲಿರೋ ಜನಗಳಿಗೆಲ್ಲನೂ ಹಂಚ್ತಾರೆ. ನಾವು ಮನೇಲಿ ಮಾಡಿದ್ರು ಕೂಡ ಅಷ್ಟು ಟೇಸ್ಟ್ ಬರಲ್ಲ, ಅಷ್ಟು ಚೆನ್ನಾಗಿರತ್ತೆ. ನನಗಂತೂ ತುಂಬ ಇಷ್ಟ ಅಲ್ಲಿ ತೊಗೊಂಡು ಕುಡಿಯೋಕ್ಕೆ. ಚೆನ್ನಾಗೇ ಕುಡಿದ್ವಿ. ಬಟ್ ಈ ಸಲ ನಾನು ಸ್ವಲ್ಪ ಹಿಂದೆ ಬಿದ್ದೆ, ಯಾಕಂದರೆ ತಳ್ಳಿಬಿಡ್ತಾರೆ ಅಂತ ಭಯಕ್ಕೆ. ದೂರದಿಂದನೇ ಹಸ್ಬೆಂಡೆಲ್ಲ ಈಸ್ಕೊಡ್ತಾಯಿದ್ರು. ಸೊ ತಿನ್ಕೊಂಡು ಕುಡ್ಕೊಂಡು ಆರಾಮಾಗೆ ನೋಡಿಕೊಂಡು ನಾವು ಜಾತ್ರೆನ ಎಂಜಾಯ್ ಮಾಡ್ತಾಯಿದ್ದೆ.
ಇಲ್ಲಿಂದ ರಿಯಲ್ ಜಾತ್ರೆ. ಜನ ಜಾಸ್ತಿ ಇದ್ದಾರೆ ಇವತ್ತು, ಏನು ನೋಡೋಕ್ಕೂ ಆಗ್ತಾ ಇಲ್ಲ. ಸೊ ಇರೋ ಇದರಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕಷ್ಟೇ. ಎಲ್ಲೋದ್ರು? ಎಲ್ಲಿದ್ದಾರೆ? ಇಲ್ಲಿ ಬ್ಯಾಗ್ಸ್ ಎಲ್ಲ ಇದೆ, ಬ್ಯಾಂಗಲ್ಸ್, ಸರಗಳು ನೋಡಿ. ಸೊ ಇವಾಗ ಬೇರೆ ತರ ಮಾಡ್ಬಿಟ್ಟಿದ್ದಾರೆ. ಫಸ್ಟ್ ಹಂಗಾಸ್ ಬರ್ಬೇಕಾಗಿತ್ತು, ಇವಾಗ ರೋಡ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಗೇಮ್ಸ್ಗಳು. ಹಾ ಚಿರ್ಮ ಆಟ ಆಡ್ತೀಯನೇ? ಚಿರ್ಮ ಆ ಥರ ಜಂಪ್ ಮಾಡ್ತೀಯನೇ? ಚಿರ್ಮ ಆ ಥರ ಜಂಪ್ ಮಾಡ್ತೀಯಾ ರೀ? ಆಟ ಆಡ್ತಾನಂತೆ, ಹೋಗ್ತೀಯಾ? ಬಾ. ಎಷ್ಟು ಒಂದು? ಇವಾಗ ನಮ್ಮ ಪಾಪು ಆಟ ಆಡಕ್ ಹೋಗ್ತಾ ಇದ್ದಾರೆ. ಹತ್ತು ಹತ್ತು ಮೇಲೆ ಹತ್ಬೇಕು ಚಿರ್ಮ.
ನೀನ್ ಯಾವ್ದು ಆಡ್ತೀಯ?
ನಾನು
ಚಿರ್ಮಾ, ಹಿಂಗೆ ಮೇಲೆ ಹೋಗು ಚಿರು, ಹಿಂಗೆ ಮೇಲೆ ಹೋಗು.
ಮೇಲೆ ಹತ್ತು ನೋಡಲ್ಲ, ಅಣ್ಣ ಹೋಗ್ತಾನೆ, ಹೋಗು ಮೇಲೆ ಹೋಗು. ಇನ್ನ
ಚಿರ್ಮಾ, ಅಲ್ಲಿ ಮೇಲೆ ಹೋಗಿ. ಹಿಂಗೆ ಎಕ್ಕೋ, ಅಕ್ಕೋ ಅಕ್ಕೋ, ಹಂಗೆ ಎಕ್ಕೋ.
ಅಲ್ಲಿ ಹತ್ತು ನೋಡು, ಅಲ್ಲಿ ಮೇಲೆ. ಏಯ್ ಹೋಗ,
ಏ, 50 ರೂಪಾಯಿ ವೇಸ್ಟ್ ಆಗ್ತದ, ಹೋಗ್ಲಾ? ಹೋಗಮ್ಮ.
ಹತ್ತು ಹತ್ತು ಚಿರ್ಮ, ಸೂಪರ್ ಸೂಪರ್.
ಏ ಚಿರು, ಅಕ್ಕೋ.
ಹತ್ತು ಹತ್ತು ಮೇಲೆ, ಇನ್ನ ಫುಲ್ ಹತ್ತು.
ಏ ಚಿರು, ಹಂಗೆ ಬಾ, ಹಂಗೆ ಬಾ.
ಏ ಸೂಪರ್, ಹಂಗ ಸಾಕಡೆ ಬಾ.
ಚಿರು,
ಇಲ್ಲ ಇಲ್ಲ, ಹಾ ಬಾ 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 ಬಾರ, ಏನಾಗಲ್ಲ ಬಾ. ನೀನ್ ಬಾರೋ, ನೀನ್ ಬಾರೋ. ಏ ಕೆಳಗ್ ತಳ್ಳ. ಏ ಏನಾಗಲ್ಲಮ್ಮ ಬಾ. ಸೂಪರ್, ಆಟಾಡು ಆಟಾಡು. ಸೂಪರ್ ಸೂಪರ್. ಹಂಗೆ ಜಂಪ್ ಜಂಪ್ ಜಂಪ್. ಹಂಗೆ ಇನ್ನೊಂದ್ ರೌಂಡ್ ಕರ್ಕೊಂಡೋಗೋ
ನಾನು
ಮಗು ಜೊತೆಗೆ. ಹೋಗು ಹೋಗು ಹೋಗು, ಕುಣಿ ಕುಣಿ, ಅಲ್ಲೇ ಕುಣಿತಿರು.
ಚಿರಮ್ಮ ಕುಣಿ ಕುಣಿ, ಆತರ ಕುಣಿ ಚಿರಮ್ಮ, ಎಗರು ಆತರ ಆಡಮ್ಮ, ಸೂಪರ್ ಅಮ್ಮ.
ಚಿರ್ಮ ಆಡ್ತೀಯ? ಚಿರ್ಮ ಚಿರ್ಮ ಅಲ್ಲೋಡಲ್ಲಿ ಅಕ್ಕ ಅದ್ ಹಂಗೆಲ್ಲ ಓಡಿಸ್ಬೇಕು. ಓಡಿಸ್ತೀರಾ? ಬೇಡ? ಸರಿ ಬಾ, ಬೇರೆ ಆಟ ಆಡೋಣ ನೋಡೋಣ ಬಾ.
ವರ್ಷ ವರ್ಷವೂ ಹೋಗ್ತೀವಿ ನಾವು. ಈ ಸಲ ಬೇಗ ಗೊತ್ತಾಯಿತು, ಸೊ ಹಾಗಾಗಿ ಹೋದ್ವಿ. ಆ್ಯಂಡ್ ಗೇಮ್ಸ್ ಎಲ್ಲ ಅಷ್ಟೊಂದೆಲ್ಲ ಏನಿದ್ದಿದ್ದಿಲ್ಲ. ಆ್ಯಂಡ್ ನೈಟು ನಾವು ಪ್ರೆಗ್ನೆಂಟ್ ಆಗಿರೋದ್ರಿಂದ ನೈಟೆಲ್ಲ ಔಟ್ಸೈಡ್ ಓಡಾಡಬಾರ್ದು ಅಂತ ಬೆಳಗ್ಗೆನೇ ಬಂದಿದ್ವಿ. ಯಾವ ಗೇಮ್ಸು ಎಲ್ಲ ಏನೂ ಆಟ ಆಡಿಲ್ಲ. ಪಾಪಗೆ ಮಾತ್ರ ಒಂದೆರಡು ಗೇಮ್ಸ್ ಆಡಿಸಿದ್ವಿ ಅಷ್ಟೇ. ಆ್ಯಂಡ್ ನಮ್ಮ ಹಸ್ಬೆಂಡು ಕೂಡ ಅಷ್ಟೇ, ನನ್ನನ್ನು ಬಿಟ್ಟು ಅವರೊಬ್ಬಳೇ ಆಡಲ್ಲ, ಇಲ್ಲ ನಾನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡಿಕೊಂಡು ನಾವು ವಾಪಸ್ ಹೋದ್ವಿ. ನಮ್ಮ ಪಾಪಗೆ ಮಾತ್ರ ಕೆಲವೊಂದು ಆಟ ಆಡಿಸಿದ್ವಿ ಅಷ್ಟೇ.
ಅದಕ್ಕೆ 50 ರೂಪಾಯಿ ಟಿಕೆಟ್ ತಗೊಂಡು 5 ನಿಮಿಷನೂ ಆಟ ಆಡಿಲ್ಲ ನನ್ನ ಮಗ. ಸುಮ್ಮನೆ 50 ರೂಪಾಯಿ ವೇಸ್ಟು. ಸುಮ್ಮನೆ ಹೋಗ್ತೀನಿ ಅಂತ ಹೇಳ್ತಾನೆ, ಮತ್ತೆ ಹೋಗೋದೇ ಇಲ್ಲ, ಆಟ ಆಡೋದು ಇಲ್ಲ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಕೊಡು ಕೊಡು ಕೊಡು. ಏ ಅಳ್ತಾ ಇದ್ದಾರಾ?
ತುಂಬ ದಿನದಿಂದ ಈ ಥರದ್ದು ಬೆಲ್ಟ್ ನೋಡ್ತಾ ಇದ್ದೆ, ಸ್ಯಾರಿಗೆ ಯಾವುದಾದ್ರೂ ಮ್ಯಾಚಿಂಗ್ ಇರುತ್ತೆ, ಗೋಲ್ಡ್ ಕಲರ್ ತೊಗೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ. ಬಟ್ ತುಂಬ ದಿನದಿಂದ ವೆಯ್ಟಿಂಗ್ ಲಿಸ್ಟಲ್ಲೇ ಇತ್ತು. ಬಟ್ ಇಲ್ಲಿ ನೋಡಿದೆ, ಜಸ್ಟ್ 200 ರುಪೀಸ್ ಏನೋ ಹೇಳಿದ್ರು. ಬಾರ್ಗಿಂಗ್ ಮಾಡಿ 180 ರುಪೀಸಿಗೆ ಏನೋ ತೊಗೊಂಡೆ ನಾನು. ಆ್ಯಂಡ್ ಬ್ಯಾಂಗಲ್ಸು ಆ ಥರದ್ದೆಲ್ಲ ತುಂಬ ಇತ್ತು. ಬಟ್ ನಾನು ಇವಾಗ ಅದನ್ನೆಲ್ಲ ಹಾಕೋದೇ ಬಿಟ್ಬಿಟ್ಟಿದ್ದೀನಿ, ನನಗೆ ಅಷ್ಟೊಂದು ಇಂಟ್ರೆಸ್ಟು ಇಲ್ಲ. ಸೊ ಹಾಗಾಗಿ ಜಾಸ್ತಿ ಜ್ಯುವೆಲರಿ ಐಟಮ್ಸ್ ಎಲ್ಲ ಏನೂ ತೊಗೊಂಡಿಲ್ಲ. ಮನೆಗೇನಾದರೂ ತೊಗೊಳ್ಳೋಣ, ಬಂದಿದ್ದಕ್ಕೆ ಒಂದು ಗುರ್ತು ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಲ ಜಾಸ್ತಿ ಮನೆಗೇನು ಯೂಸ್ ಆಗುತ್ತೆ, ನಮ್ಮ ಮನೇಲಿ ಏನಿಲ್ಲ ಅದನ್ನೇ ನೋಡ್ತಾ ಇದ್ದೆ. ಆ್ಯಂಡ್ ಇಲ್ಲಿ ಸೆರಾಮಿಕ್ ಬೌಲ್ಸು, ಮತ್ತು ಕಾಫಿ ಮಗ್ಸು, ಉಪ್ಪೆಲ್ಲ ಹಾಕೋಕ್ಕೆ ಮತ್ತು ಉಪ್ಪಿನಕಾಯಿ ಎಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿತ್ತು ಬಾಕ್ಸಸ್ಗಳು.
ನಮ್ಮ ಹಸ್ಬೆಂಡ್ಗೆ ರೌಂಡ್ ಹೊಡೆದು ಹೊಡೆದು ಸುಸ್ತಾಗ್ತಾ ಇದೆಯಂತೆ, ಏನಾದರೂ ತಿನ್ನೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ಚಾಟ್ಸ್,
ಏನು ತಿಂತಮ್ಮ? ಗೋಬಿನ ಪಾನಿಪುರಿನ? ನಿಂಗೇನು ಬೇಕಿದೆ?
ಪಾನಿಪುರಿ.
ಪಾನಿಪುರಿ. ಗೋಬಿ ತಿಂತಮ್ಮ? ಅಲ್ಲೇ ಚೇರ್ಗಳಿದ್ದ ಕುತ್ಕೊಂಡು ನಡೀರಿ, ಎತ್ಕೊಂಡು
ಅಲ್ಲ, ಕಲರೇ ಇಲ್ಲ, ಆದ್ರೂ ಎಷ್ಟೊಂದು ಖಾರ ಇದೆ.
ಬಿಡಮ್ಮ.
ಹ್ಮ್ ಹ್ಮ್ ಸಾಕು ಬಿಡು.
ತಿಂತೇನಾದ್ರು.
ಆ್ಯಂಡ್ ಮ್ಯಾಟಸ್ಗಳೆಲ್ಲ ಇತ್ತು. ಇದೊಂದು ಮ್ಯಾಟ್ ನೋಡಿದ್ವಿ, ಬಟ್ ಚೆನ್ನಾಗಿರುತ್ತೆ, ಬಟ್ ತುಂಬ ರಫ್ ಆಗಿತ್ತು. ಕಾಲೆಲ್ಲ ಹೊರಗಡೆಯಿಂದ ಬಂದಮೇಲೆ ಕಾಲು ಒರೆಸಿದ್ಮೇಲೆ ಕಾಲಿಗೆಲ್ಲ ತುಂಬ ರಫ್ ಅನಿಸುತ್ತೆ. ಆ್ಯಂಡ್ ನಮ್ಮನೇಲಿ ಪಾಪು ಇರೋದ್ರಿಂದ ನನಗೇನೂ ಅಷ್ಟು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ನಾನು ಅದನ್ನು ತಗೊಂಡಿಲ್ಲ, ಜಸ್ಟ್ ನೋಡಿದ್ವಿ. ಆ್ಯಂಡ್ ಅದಕ್ಕೇ 150 ರುಪೀಸ್ ಏನೋ ಹೇಳ್ತಾಯಿದ್ರು ಅವರು. ಆ್ಯಂಡ್ ಬೇರೆ ಕಡೆನೂ ಕೇಳ್ತಾಯಿದ್ವಿ. ಆ್ಯಂಡ್ ಬೇರೆದೆಲ್ಲ ಕೇಳಿದೆ ನಾನು.
ಎಷ್ಟು ಮ್ಯಾಟು ಆಂಟಿ? ಇದೆಷ್ಟು? ಒಂದಾ? ಚೆನ್ನಾಗಿದೆ ಅಲ್ಲ?
ಹಾಂ.
ಫುಲ್ ಕಡಲೆಪುರಿ. ಅಲ್ಲಿದೆ ತೇರು. ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ. ಎಸಿತೀರಾ?
ಎಸೆಲ್ಲ ಒಂದೊಂದು ಎಸೆ ಇಲ್ಲ, ಒಳಗೆ ಹೋಗೋದೇ ಇಲ್ಲ ಅಂತ.
ಹಾ, ಸುಮ್ಮನೆ ಮಧ್ಯದಲ್ಲಿ ಇಟ್ಬಿಟ್ಟು ಹಾಕ್ಬೇಕಷ್ಟೇ ನೀವು.
ಹೋಗೋದೇ ಇಲ್ಲ, ಹೋಗೋದ. ಅವ್ರು ಯಾರೋ ಕರೆಕ್ಟಾಗಿ ಕೊಡ್ತಿದ್ರಲ್ಲ.
ಹೊಡಿ. ಅಯ್ಯೋ ಹೋಯ್ತು, ಸೆಕೆಂಡ್ ಒನ್ ಹೋಯ್ತು ತಾನೆ. ಕ್ಯೂಟ್ ಆಗಿದೆ ಅಲ್ಲ ಬೇಬಿಮಾ? ಇಲ್ಲಿ ನೋಡಿ ಗೊಂಬೆ.
ದೇವನಹಳ್ಳಿ ಏನೇ ಜಾತ್ರೆ ಆಗಲಿ, ಲಕ್ಷ ದೀಪೋತ್ಸವ ಏನೇ ನಡೆದ್ರೂ ಫ್ಲವರ್ ಡೆಕೋರೇಷನ್ ಅಂತೂ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಷ್ಟು ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿರ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ ಪ್ರತಿ ಸಲ ಹೋಗಿ ನೋಡಿದಾಗ್ಲೂ. ಆ್ಯಂಡ್ ಬನ್ನಿ ಒಳಗೆ ಹೋಗೋಣ ದೇವಸ್ಥಾನಕ್ಕೆ. ನಾವು ಆರ್ಚ್ ಹತ್ರ ಗಾಡಿ ಹಾಕಿದ್ವಿ, ಸೊ ಹಾಗಾಗಿ ಲಾಸ್ಟಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಯಾವಾಗ್ಲೂ ಅಷ್ಟೇ ದೇವಸ್ಥಾನದ ಒಳಗಡೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ ಫ್ಲವರ್ ಇಂದ. ಹೋಗು ಡ್ಯಾಡ ಜೊತೆ ಹೋಗು. ಇನ್ನು ರೆಡಿ ಮಾಡ್ತಾ ಇದ್ದಾರೆ ಸಂಜೆ ಮೆರವಣಿಗೆ ಹೋಗೋಕೆಲ್ಲ. ಇಲ್ಲೂ ಕ್ಯೂ ನಿಂತಿದ್ದಾರೆ, ಜನ ಜಾಸ್ತಿ ಅಲ್ಲ.
ಜನ ಜಾಸ್ತಿ ಇದ್ದಾರೆ, ಭಯ ಆಗತ್ತೆ.
అర్ధ గంట ఇంకా పుడుకుతా ఉన్నాము. ನೀವು ఫోను చేస్తుంది, మీరు ఫోన్ ఎత్తలేదు.
ಇದು ಬೇಕಮ್ಮ ಬತ್ತಾಸೆಲ್ಲ ಬೇಕಾ?
చూడు, మేము ఆడే ఉన్నాము.
ನಿಂಗೆ ಬೇಕಣ್ಣ ಬತ್ತಾಸೆಲ್ಲ ಬೇಡ.
ಬರೀ ಕಲ್ಲೆಪುರಿ ಖಾರ.
ఓ ఈ తులసిగా ఈ తేడా ఉంది. ఉండు, పుట్టుకొని వస్తాను. జాను ఈడే ఉండు. అప్పుడు నిన్నే పుడుకుతా ఉండే నాగక్క నాగక్క అని.
ಅಲ್ಲೋಡ್ ಅಲ್ಲೋಡ್, ಕಳ್ಳ ಕಳ್ಳ
ఉండి ఈడే ఉండండి. జాను కాడు ఉండారు, హుషారు.
ಕಳ್ಳ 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 ಇಟ್ಕೊಡ್ತೀನಿ.
ಈ ಸಲ ಜಾತ್ರೆಯಲ್ಲಿ ನಾನು ಮನೆಗೆ ಏನು ಬೇಕಾಗಿರೋ ಐಟಮ್ಸ್ನೇ ಜಾಸ್ತಿ ಹುಡುಕ್ತಾ ಇದ್ದೆ. ಆ್ಯಂಡ್ ಮುದ್ದೆ ಕೋಲು ಆ ಥರದ್ದೆಲ್ಲ ತುಂಬ ಐಟಮ್ಸ್ಗಳೆಲ್ಲ ಇತ್ತು. ಸೊ ಹಾಗಾಗಿ ಆ ಥರದ್ದೇ ಜಾಸ್ತಿ ತೊಗೊಂಡೆ. ನನಗೆ ಬೇಕಾಗಿರೋ ಐಟಮ್ಸ್ಗಳಿಗಿಂತ ನನಗೆ ಮನೆಗೆ ಬೇಕಾಗಿರೋ ಐಟಮ್ಸ್ ತಗೊಂಡೆ. ಆ್ಯಂಡ್ ಇಲ್ಲೊಂದು ಮುದ್ದೆ ಕೋಲು ಬೇಕಾಗಿತ್ತು, ಅದು ಚೆನ್ನಾಗಿತ್ತು, ಇಲ್ಲೇ ತೊಗೊಂಡೆ.
ತಗೊಂಡೋಗಿದ್ರಿ?
ಹಾ, ಇನ್ನೂ ಇಲ್ಲ, ತಗೊಂತಾ ಇದ್ದೀನಿ. ಇಲ್ಲಿ ಗ್ಲಾಸ್ ಎಲ್ಲ ಇದು ತಗೊಳ್ಳೋಣ ರೀ.
100 ರೂಪಾಯಿಗೆ ಎಷ್ಟಂತ ಮಾವ?
ನಾಲ್ಕಂತೆ.
ಹಾ.
150 ರೂಪಾಯಿ ಕೊಟ್ಟು ಆರು ತಗೊಳ್ಳ? ನೂರೈ ಹಾ, ಅದನ್ನೇ ಹೇಳ್ತಾ ಇದ್ದೀನಿ ಅವ್ರಿಗೆ ನಾನು. ಏಯ್ ಏಯ್, ಇನ್ನೊಂದ್ಸಲಿ ಕರೀರ, ಕರಿಯೋ. ಏಯ್, ಐಸ್ ಕ್ರೀಮ್ ಅಂತ ಹೇಳ್ತೇ ಇಲ್ಲ ಓನರ್ಗೆ ಹೇಳ. ಹೇಳು, ಹೇಳ ಬೇಗ. ನಾವು ಬಂದಿದ್ದು ಒಂದು 4 ಓ ಕ್ಲಾಕಿಗೆ, ಇವಾಗ ಆಲ್ರೆಡಿ ಒಂದು 6 ಓ ಕ್ಲಾಕ್ ಆಗಿದೆ. ಇನ್ನೂ ರೌಂಡ್ ಹೊಡಿತಾನೆ ಇದೀವಿ, ಜನ ಮಾತ್ರ ಕಮ್ಮಿ ಆಗ್ತಾನೇ ಇಲ್ಲ.
ಕೆಲವೊಂದು ಪರ್ಚೇಸ್ ಮಾಡಿದ್ವಿ, ಕೆಲವೊಂದು ಜನ ಇದ್ದಾರೆ, ತಗೊಳಕ್ ಆಗ್ತಾ ಇಲ್ಲ. ನೋಡ್ಕೊಂಡು ನೋಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಬಟ್ ಚೆನ್ನಾಗಿದೆ ಜಾತ್ರೆ ಎಕ್ಸ್ಪೀರಿಯನ್ಸ್. ತುಂಬ ದಿನ ಆಯಿತು. ಈ ನಮ್ಮ ಆಯ್ತು.
ನಮ್ಮನ್ನು ತೋರ್ಸರತ್ತು.
ಹಾಂ, ನೀನೆಲ್ಲಿ ನಂದು ವಿಡಿಯೋ ಮಾಡಿದೆ? ಬರೀ ನಿನ್ನವೇ ಬಂದೈತೆ ನಡಿ. ಚಿರ್ಮ.
ಇಲ್ಲೇ ಫುಲ್ ಆಗಕ್ಕೆ ಎಷ್ಟು ಹೇಳು ಈಗ ಗ್ರೂಪ್.
ಸೊ ಫೈನಲಿ ಜಾತ್ರೆ ಮುಗೀತು. ಕಾಲೆಲ್ಲ ನೋವ್ತಾ ಇದೆ, ಸಾಕಾಯ್ತು. ಇವಾಗ ನನ್ನ ಮಗಂದೇ ಅರ್ಧ ಹೋಗೋ ದಾರಿಯಲ್ಲಿ ಲೈಟ್ ಗಿಟ್ ಏನೇನು ಕಾಣಿಸುತ್ತೋ ಅದನ್ನೆಲ್ಲ ಬೇಕು ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಸೊ ಒಂದೊಂದೇ ಒಂದೊಂದೇ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಾಗ ಪರವಾಗಿಲ್ಲ, ಈ ಕಡೆ ಫ್ರೀ ಇದೆ ಅಲ್ಲ. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊತೀನಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ನೋಡಿ. ಆ್ಯಂಡ್ ನಿಮ್ಮ ಸಬ್ಸ್ಕ್ರಿಪ್ಷನ್ನು ನನಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ಎಂಕರೇಜ್ಮೆಂಟ್ ಥರನೂ ಇರುತ್ತೆ ನನಗೆ ಬೇರೆ ಬೇರೆ ವೀಡಿಯೋಸ್ಗಳೆಲ್ಲ ಮಾಡೋಕ್ಕೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye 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 bye.